ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಒಂಬತ್ತನೇ ತರಗತಿಯ ಸಿರಿಗನ್ನಡ ಪ್ರಥಮ ಭಾಷೆ ಪದ್ಯಪಾಠ ಐದು ತತ್ವಪದಗಳು ಈ ಕಲಿಕಾ ವಿಚಾರ ಕುರಿತು ಇಂದು ನಾವು ಪಾಠ ಬೋಧನೆಯನ್ನು ಆರಂಭಿಸ್ತಾ ಇದ್ದೇನೆ. ಈ ಕ್ಲಾಸ್ ಕಲಿಕಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ತಮ್ಮೆಲ್ಲರಿಗೂ ದೀರ್ಘದಂಡ ಪ್ರಣಾಮಗಳು, ಶರಣು ಶರಣಾರ್ಥಿಗಳು. ಬಿದಿರ ಲಂದಣವಕ್ಕೂ ಬಿದಿರೇ ಸತ್ತಿಗೆಯಕ್ಕೂ, ಬಿದಿರಲ್ಲಿ ಗುಡಿಯೂ ಗೂಡಾವಕ್ಕೂ, ಬಿದಿರಲ್ಲಿ ಸಕಲ ಸಂಪದವೆಲ್ಲವೂ, ಬಿದಿರದವರ ಮೆಚ್ಚ ಕೂಡಲ ಸಂಗಮ ದೇವ, ಬಿದಿರದವರ ಮೆಚ್ಚ ಕೂಡಲ ಸಂಗಮ ದೇವ. ಅಣ್ಣ ಬಸವಣ್ಣ ತನ್ನ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ ಬಿದಿರಿನ ಮಹತ್ವವನ್ನು. ಬಿದಿರು ಅತಿ ಸೌಂದರ್ಯಕ್ಕೆ ಶ್ರೇಷ್ಠತೆ, ಅದು ಜಾತ್ರೆಗೆ ಮಹಾತ್ಮರ ಸತ್ತಿಗೆಗೆ ಬೇಕು. ಬಿದಿರಿನಿಂದ ಗುಡಿಗುಂಡಾರಗಳಲ್ಲಿಯೂ ಮನೆ ಮಠಗಳಲ್ಲಿಯೂ ಅದು ಉಪಯೋಗವಾಗುತ್ತದೆ. ಇಡೀ ಬದುಕಿನ ತುಂಬೆಲ್ಲ ಬಿದಿರು ಸಂಪತ್ ನಮಗೆ ಸಂಪತ್ಭರಿತವಾಗಿದೆ. ಆದರೆ ಇಲ್ಲಿ ಕೊನೆಯಲ್ಲಿ ಬಿದಿರದವರ ಎನ್ನುವ ವಾಕ್ಯವನ್ನು ಬಳಸಿದ್ದಾನೆ. ಆ ಬಿದಿರದವರ ಎನ್ನುವುದು ಅದೊಂದು ಕ್ರಿಯಾಪದವಾಗಿ ವಿನಯದಿಂದ ಬಾಗಿ ನಡೆಯದಂಥವರನ್ನ ಮೆಚ್ಚಲಾರ ಎಂದು ಹೇಳಿದ್ದಾನೆ. ಜೀವನದ ತುಂಬೆಲ್ಲ ಆ ಬಿದಿರಿನ ಮಹತ್ವದ ವರ್ಣನೆಯನ್ನು ಇಲ್ಲಿ ಅಣ್ಣ ಬಸವಣ್ಣನವರು ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ಇಂದು ನಾವುಗಳು ಒಂದಿಷ್ಟು ಪಾಲ್ಗೊಳ್ಳೋಣ ಈ ತತ್ವ ಪದಗಳ ಚಿಂತನೆಯಲ್ಲಿ. ಮಿತ್ರರೇ, ತಮಗಾಗಿ ಒಂದು ಏರ್ಪಡಿಸುವಂತಹ ಈ ಚಟುವಟಿಕೆ ಕಾರ್ಯಕ್ರಮ, ಇದರಲ್ಲಿ ತಾವು ಈಗ ಕೇಳ್ತಾ ಇದ್ದೀರಿ. ವಿದ್ಯಾರ್ಥಿ ಮಿತ್ರರೇ ಕೇಳಿ, ಈಗ ಅ ಮತ್ತು ಬ ಪಟ್ಟಿಗಳನ್ನು ನಾವು ಕೊಡ್ತಾ ಇದ್ದೇವೆ. ಒಂದೆಡೆಗೆ ಬಸವಣ್ಣ, ಅಬ್ದುಲ್ ಕಲಾಂ, ಸಿದ್ದೇಶ್ವರ ಶ್ರೀಗಳು, ಗುರುರಾಜ್ ಕರ್ಜ್ಗಿ, ಕನಕದಾಸರು. ಬ ಪಟ್ಟಿಯಲ್ಲಿ ಕೀರ್ತನಕಾರರು, ಆಧುನಿಕ ತತ್ವಜ್ಞಾನಿ, ಶಿಕ್ಷಣ ತಜ್ಞ, ವಿಜ್ಞಾನಿ, ವಚನಕಾರ, ಇವರೆಲ್ಲರನ್ನ ಹೊಂದಿಸಿ ನೋಡೋಣ. ಈಗ ಮೊದಲನೇದಾಗಿ ಬಸವಣ್ಣ, ಇವರು ತಾವು ಗುರುತಿಸ್ತೀರಾ ಮಕ್ಕಳ? ಹೇಳಿ, ಅವರು ಒಬ್ಬ ಶ್ರೇಷ್ಠ ವಚನಕಾರ. ಸರಿ, ಹಾಗಾದ್ರೆ ಅಬ್ದುಲ್ ಕಲಾಂರವರು ಅವರೊಬ್ಬ ಶ್ರೇಷ್ಠ ವಿಜ್ಞಾನಿ, ವೆರಿ ಗುಡ್. ಸಿದ್ದೇಶ್ವರ ಶ್ರೀಗಳು ಒಬ್ಬ ಆಧುನಿಕ ತತ್ವಜ್ಞಾನಿ, ಬಹಳ ಒಳ್ಳೆ. ಗುರುರಾಜ್ ಕರಜಗಿಯವರು ಓ ತುಂಬಾ ಒಳ್ಳೆಯದು, ಶ್ರೇಷ್ಠ ಶಿಕ್ಷಣ ತಜ್ಞ. ಅದೇ ರೀತಿಯಾಗಿ ಕನಕದಾಸರು ಶ್ರೇಷ್ಠ ಕೀರ್ತನಕಾರರು, ತುಂಬಾ ಒಳ್ಳೆಯದು ಮಕ್ಕಳೇ, ತಮಗೆಲ್ಲ ಅಭಿನಂದನೆಗಳು. ಶ್ರೇಷ್ಠ ಆಧುನಿಕ ತತ್ವಜ್ಞಾನಿಯಾಗಿರ್ತಕ್ಕಂತಹ ಸಿದ್ದೇಶ್ವರ ಶ್ರೀಗಳು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅವರು ಸಿದ್ಧಾಂತ ಮತ್ತು ತತ್ವಶಾಸ್ತ್ರ ಎಂದರೇನು ಎನ್ನುವ ಮಾತನ್ನು, ಅಂತಹ ಸಿದ್ಧಾಂತದ ಕುರಿತು ನಾವು ಆ ನುಡಿಗಳನ್ನು ಆಲಿಸೋಣ.
ಮತ್ತು ಸಿದ್ಧಾಂತ ನಿಮಗೆಲ್ಲ ಸ್ಪಷ್ಟ ಗೊತ್ತದ, ನೀವೆಲ್ಲ ಅಧ್ಯಾಪಕರಾಗೋರು ಮಾಡೋರೆಲ್ಲ ಅದೇ. ತತ್ವಶಾಸ್ತ್ರ, ತತ್ವಗಳ ಶಾಸ್ತ್ರ, ಸಿದ್ಧ ಅಂತ ಸಿದ್ಧಾಂತ, ನಿರ್ಣಯವಾದಂಥ ಒಂದು ಸಂಗತಿ ಅದು ಸಿದ್ಧಾಂತ. ಇದು ನಿರ್ಣಿತ, ಇದು ನಿರ್ಣಯ ಆಗ್ಯದ, ಇದು ಸಿದ್ಧಾಂತ, ಸಿದ್ಧ ಅಂತ ನಿರ್ಣಿತವಾದಂಥ ಸಂಗತಿ. ತತ್ವಜ್ಞಾನ, ತತ್ವಶಾಸ್ತ್ರ, ಶಾಸ್ತ್ರ ಅಂದ್ರೆ ಸೈನ್ಸ್, ಜ್ಞಾನದ ಒಂದು ಸಮೂಹ. ತತ್ವ ಅಂದರೆ ಯಾವುದು ಅದ ಅದು ತತ್ವ. ನೋಡ್ರಿ, ಯಾವುದು ಅದ ಅದು ತತ್ವ, ಯಾವುದು ಸತ್ಯ ಅದ ಅದು ತತ್ವ. ತತ್ವಗಳನ್ನು ನಾವು ನಾಶ ಮಾಡೋಕ್ಕೆ ಬರೋದಿಲ್ಲ, ತತ್ವ ಅಂತ ಇರ್ತದ, ಅದು ಮುಖ್ಯವಾದದ್ದು. ಇಂಥ ತತ್ವವನ್ನು ನಾವು ತಿಳ್ಕೊತೇವಲ್ಲ, ತಿಳಿಸೋ ಶಾಸ್ತ್ರದಲ್ಲ, ಅದಕ್ಕೆ ತತ್ವಶಾಸ್ತ್ರ ಅಂತೇವಿ. ಸಿದ್ಧಾಂತ ಅಂದ್ರೆ ಒಂದು ನಿರ್ಣಯ, ನಿರ್ಣಿತ. ಈ ಗ್ರಾವಿಟೇಷನ್ ಅದ ಇಲ್ಲ, ನಮ್ಮ ನ್ಯೂಟನ್ನರು ಗ್ರಾವಿಟೇಷನ್ ಸಿದ್ಧಾಂತವನ್ನು ಮಂಡಿಸಿದರು, ಅದು ಸಿದ್ಧಾಂತ. ಅವ್ರು ಹೇಳಿದ್ದು ಹೆಚ್ಚು ಕಡಿಮೆ ಜಗತ್ತಿನಾಗ ಒಪ್ಪ್ಯಾರ. ಈಗ ಐನ್ಸ್ಟೈನ್ ಬಂದರು, ರಿಲೇಟಿವಿಟಿ ಸಿದ್ಧಾಂತ, ಅದು ಅದು ಸಿದ್ಧಾಂತ. ತತ್ವಶಾಸ್ತ್ರ ಅಂದರೆ ಈಗ ಸಾಂಖ್ಯ ತತ್ವಶಾಸ್ತ್ರ, ಯೋಗ ತತ್ವಶಾಸ್ತ್ರ, ಶೈವ ತತ್ವಶಾಸ್ತ್ರ, ವೈಷ್ಣವಿ ತತ್ವಶಾ, ಇವೆಲ್ಲ ಶಾಸ್ತ್ರಗಳು. ದ್ವೈತ, ಅದ್ವೈತ, ಇವೆಲ್ಲ ಶಾಸ್ತ್ರಗಳು, ತತ್ವಶಾಸ್ತ್ರಗಳು. ಇಲ್ಲವೇ ನಿಮ್ಮದು ಫಿಸಿಕ್ಸು, ಕೆಮಿಸ್ಟ್ರಿ, ಇವೆಲ್ಲ ಶಾಸ್ತ್ರಗಳು. ಭೌತಶಾಸ್ತ್ರ, ಅವೆಲ್ಲ ತತ್ವಶಾಸ್ತ್ರಗಳು.
ಈ ತತ್ವಶಾಸ್ತ್ರ ಎನ್ನೋದು ಅದರ ಕುರಿತು ಸ್ವಲ್ಪ ಚಿಂತನೆಯನ್ನ ಮಾಡೋಣ ಮಿತ್ರರೇ. ಈ ತತ್ವಶಾಸ್ತ್ರದಲ್ಲಿ ಎಂದರೇನು ಎನ್ನುವುದನ್ನು ಗಮನಿಸಿಕೊಂಡಾಗ ಶಿಷ್ಯತೆ ಅನುಶಿಷ್ಯತೆ ಬೋಧ್ಯತೆ ಅನ್ನೇನ ಇತಿ ಶಾಸ್ತ್ರಂ. ಯಾವುದರಿಂದ ಗೊತ್ತಿಲ್ಲದ ಸಂಗತಿ, ಯಾವುದರಿಂದ ಮಾನಸಿಕ ದುಃಖ ಕಡಿಮೆಯಾಗುತ್ತದೆಯೋ ಅದು ಶಾಸ್ತ್ರ. ಹಾಗಾದ್ರೆ ಹಿತವಾದ ವಚನಗಳೇ ಶಾಸ್ತ್ರ ಅಂತ ಹೇಳೋದನ್ನ ನಾವು ಅರ್ಥ ಮಾಡಿಕೊಳ್ತೇವೆ. ಹಾಗಾದ್ರೆ ಅಂತಹ ತತ್ವಶಾಸ್ತ್ರದಲ್ಲಿ ಎರಡು ಪ್ರಕಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಒಂದನೇದಾಗಿರ್ತಕ್ಕಂಥದ್ದು ವೈದಿಕ ತತ್ವ, ಎರಡನೆಯದಾಗಿರ್ತಕ್ಕಂಥದ್ದು ಅವೈದಿಕ ತತ್ವ. ಇನ್ನು ವೈದಿಕ ತತ್ವದಲ್ಲಿ ವೇದಗಳನ್ನು ಮುಖ್ಯವಾಗಿ ಆಧಾರವಾಗಿಟ್ಕೊಂಡು ನಿರೂಪಿಸಲ್ಪಟ್ಟಂತಹ ಸಿದ್ಧಾಂತಗಳೇ ವೈದಿಕ ತತ್ವ. ಇವುಗಳಿಗೆ ವೇದಗಳೇ ಪ್ರಮಾಣ. ಅವುಗಳಲ್ಲಿ ಸಾಂಖ್ಯಶಾಸ್ತ್ರ, ಯೋಗಶಾಸ್ತ್ರ, ಮೀಮಾಂಸಶಾಸ್ತ್ರ, ನ್ಯಾಯಶಾಸ್ತ್ರ, ವೈಶೇಷಿಕ ಶಾಸ್ತ್ರ, ವೇದಾಂತ ಶಾಸ್ತ್ರ ಇವುಗಳನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಇನ್ನು ಅವೈದಿಕ ತತ್ವದಲ್ಲಿ ವೇದಗಳಲ್ಲಿಯ ಜೊಳ್ಳನ್ನು ಖಂಡನೆ ಮಾಡಿ ತಮ್ಮದೇ ಆದ ವಿಚಾರಗಳನ್ನು ಪ್ರಸ್ತುತಪಡಿಸಿದ ಸಿದ್ಧಾಂತಗಳೇ ಅವೈದಿಕ ತತ್ವ. ಬೌದ್ಧ, ಜೈನ, ಚಾರವಾಕ, ಸಿಖ್, ಲಿಂಗಾಯತ್ ಮುಂತಾದವುಗಳು. ಹಾಗಾದ್ರೆ ಇಲ್ಲಿ ಇದರಲ್ಲಿ ಸ್ವಲ್ಪ ನಾವು ಅರ್ಥ ಮಾಡಿಕೊಳ್ಳೋದು ಹೇಗೆ? ಅಣ್ಣ ಬಸವಣ್ಣನವರ ವಚನವನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಏನು?
ಅದು ಕಲ್ಲು ನಾಗರ ಕಂಡರೆ ಹಾಲೆರೆಯುವರಯ್ಯ, ದಿಟ ನಾಗರ ಕಂಡರೆ ಕೊಲ್ಲು ಕೊಲ್ಲೆನ್ನುವರಯ್ಯ. ಹಾಗಾದ್ರೆ ಹೊಡೆದು ನಾವು ಸಾಯಿಸ್ತಾ ಇದ್ದೀವಲ್ಲ, ಆ ಹೊಡೆದು ಸಾಯಿಸ್ತಕ್ಕಂತಹ ರೀತಿಯನ್ನು ಹೇಳ್ತದೆ ಇದು ಜೊಳ್ಳು. ಅದು ಅಂಥದ್ದು ಬೇಡ. ಬದಾಲಿಂಗಕ್ಕೆ ಬೋನೆರೆಯುವರು, ಉಣ್ಣುವ ಜಂಗಮ ಮನೆ ಮುಂದೆ ಬಂದರೆ ಮುಂದೆ ನಡೆ ನಡೆ ಎಂಬರು. ಹಾಗಾದ್ರೆ ಇದರಲ್ಲಿ ಸತ್ಯ ಯಾವುದು, ಅಸತ್ಯ ಯಾವುದು, ಜೊಳ್ಳಾವುದು, ಗಟ್ಟಿ ಯಾವುದು ಎನ್ನುವುದನ್ನ ಇಂತಹ ಅನೇಕ ಸಿದ್ಧಾಂತಗಳು ಬಂದಾಗ, ಅದು ವೈದಿಕದಲ್ಲಿ ಬಂದಾಗ ಅಂಥದನ್ನು ಖಂಡನ ಮಂಡನ ಮಾಡಿ ತಮ್ಮದೇ ಆದಂತಹ ಸಿದ್ಧಾಂತಗಳನ್ನು ಮಂಡಿಸಿರೋದು. ಆದ್ದರಿಂದ ಇದು ಅವೈದಿಕ ಸಿದ್ಧಾಂತವಾಯಿತು. ಇನ್ನು ಇಂಥವುಗಳನ್ನು ಆಧರಿಸಿಯೇ ಪದಗಳನ್ನು ಜನಸಾಮಾನ್ಯರಿಗೂ ತಿಳಿಯುವ ರೀತಿಯಲ್ಲಿ ತೋರಿಸಿಕೊಟ್ರು. ಅವುಗಳ ಅವರನ್ನು ನಾವು ತತ್ವಕಾರರು ಅಂತ ಕರಿತೀವಿ. ಅಂತಹ ತತ್ವಜ್ಞಾನಿಗಳು ಇಲ್ಲಿ ಆ ತತ್ವಪದಗಳನ್ನು ರಚನೆ ಮಾಡಿದರು. ಯಾವ ನಿರ್ಣಯದ ಮೇಲೆ ಅವುಗಳನ್ನು ನಿರ್ಧರಿಸ್ತಾರೆ ಅಂತಂದರೆ, ನಿರ್ಣಯವಾದಂತಹ ಸತ್ಯದಿಂದ ಕೂಡಿದ ಮಾನಸಿಕ ದುಃಖವನ್ನು ಕಡಿಮೆ ಮಾಡುವ, ಜನರಿಗೆ ಹಿತವಾಗುವ ಜ್ಞಾನದ ನುಡಿಮುತ್ತುಗಳು. ಅಂತಹ ಆ ಜ್ಞಾನದ ನುಡಿಮುತ್ತುಗಳನ್ನು ಅವುಗಳು ಹೇಗಿದ್ದಾವೆ? ಪರಮಾತ್ಮನ ಸ್ವರೂಪವೇ ಆಗಿರುವ ಆತ್ಮನ ಕುರಿತು ತಾತ್ವಿಕ ಪದ್ಯವೇ ತತ್ವಪದ. ಹಾಗಾದರೆ ಅವುಗಳು ಪರಮಾತ್ಮನನ್ನು ಕುರಿತು ಹೇಳ್ತವೆ. ತಾತ್ವಿಕತೆಯನ್ನು ಸಹಜ ನೆಲೆಯಲ್ಲಿ ಭಾವ ಸಂಬಂಧಿ ರೀತಿ ಅಲಂಕಾರ ರೂಪದಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಒಂದು ಸಾಹಿತ್ಯ ಪ್ರಕಾರ ಅದು. ಅವುಗಳನ್ನು ನಾವು ತತ್ವಪದಗಳು ಅಂತ ಕರಿತೀವಿ. ಹಾಗಾದ್ರೆ ಇವೆಲ್ಲ ಯಾವ ನೆಲೆಯಲ್ಲಿದ್ದಾವೆ ಅಂತ ಕೇಳಿದ್ರೆ, ಭಕ್ತಿಯ ನೆಲೆಯಲ್ಲಿ ಸತ್ಯ ಸಾಕ್ಷಾತ್ಕಾರವನ್ನು ಸಮನ್ವಯಿಸುವುದೇ ಇದರ ಉದ್ದೇಶವಾಗಿದೆ. ಹಾಗಾದರೆ ಸತ್ಯತೆಯ ಸಾಕ್ಷಾತ್ಕಾರ ಆಗಬೇಕಾಗಿದೆ. ಇದು ಎಷ್ಟು ವಿಶಾಲವಾಗಿದೆ ಅಂದರೆ ಸಾಗರದಷ್ಟು ವಿಶಾಲವಾಗಿದೆ. ಸಾಮಾನ್ಯರಿಗೆ ಅರ್ಥ ಆಗುವಂಥದ್ದು ಸಂಸ್ಕೃತ ಕಬ್ಬಿಣದ ಕಡಲೆ ಆಗ್ತದೆ ಸಾಮಾನ್ಯರಿಗೆ. ಹಾಗಾದ್ರಿಂದ ಅಂಥದ್ದನ್ನು ಆಡು ಭಾಷೆಯಲ್ಲಿ ಹೇಳಿ ಆ ತತ್ವಪದಗಳನ್ನು ತಿಳಿಸಿಕೊಡೋದೇ ತತ್ವಪದಕಾರರ ಒಂದು ವೈಶಿಷ್ಟ್ಯವಾಗಿದೆ. ಇಂಥವರ ಸಾಲಿನಲ್ಲಿ ಕಡೆಕೋಳು ಮಡಿವಾಳಪ್ಪನವರು, ಶ್ರೀಮನ್ನಿಜೂಣ ಶಿವಯೋಗಿಗಳು, ಶಿಶುನಾಳ ಶರೀಫರು, ಉತ್ತರ ಭಾರತದಲ್ಲಿ ಕಬೀರರು, ಇಂಥವರೆಲ್ಲರೂ ಆಗಿ ಹೋಗ್ತಾರೆ. ಇಂಥ ಅನೇಕ ಮಹಾತ್ಮರು ಇದರಲ್ಲಿ ಇದ್ದಾರೆ. ಹಾಗಾದರೆ ಹಿಂದಿ ಭಾಷೆಯಲ್ಲಿ ಆ ಕಬೀರರ ತತ್ವಜ್ಞಾನವನ್ನು ಬಹಳ ಸರಳವಾದ ರೀತಿಯಲ್ಲಿ ನಮ್ಮ ಗುಣಪಡಿಸಿದರೆ, ಕನ್ನಡ ನಾಡಿನಲ್ಲಿ ಕರ್ನಾಟಕದ ಕಬೀರ್ ಎಂದೇ ಪ್ರಖ್ಯಾತರಾಗಿರುವಂತಹ ಶಿಶುನಾಳ ಶರೀಫರು ಇಂಥ ಮಹತ್ ಕಾರ್ಯವನ್ನು ಸಾಧಿಸಿದರು ಅಂತ ಹೇಳಿದರೆ ಎರಡು ಮಾತಾಗಲಿಕ್ಕಿಲ್ಲ. ಹಾಗಾದರೆ ಬಿದಿರು ಎನ್ನುವ ಪದ್ಯವನ್ನು ಕುರಿತು ಇಲ್ಲಿ ತತ್ವಪದವನ್ನು ಅವ್ರು ಹೇಳ್ತಾರೆ. ಹಾಗಾದರೆ ಆ ಬಿದಿರು ಮಾನವ ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಬಹು ಉಪಯೋಗಿ ಸಸ್ಯವಾಗಿ ಕಾರ್ಯವನ್ನು ಮಾಡ್ತದೆ. ಜೀವನದ ವಿವಿಧ ಮಜಲುಗಳಲ್ಲಿ ಈ ಬಿದಿರಿನ ಉಪಯುಕ್ತತೆ ಆಗಿದೆ. ಆದ್ದರಿಂದ ಅಂತಹ ಬಿದಿರು ತತ್ವದ ವರ್ಣನೆಯನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹಾಗಾದ್ರೆ ಅಂತಹ ಪದ್ಯವನ್ನು ಬರೆದಂಥವರು ಸಂತ ಶಿಶುನಾಳ ಶರೀಫರು. ಹಾಗಾದ್ರೆ ಸಂತನೆಂದರೆ ಯಾರು? ಎಂಥವರನ್ನು ಸಂತರು ಅಂತ ಕರಿಬೇಕು? ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನ ಕಳಿಸಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಕೆ ಸಿ ಶಿವಪ್ಪನವರು ಬಹಳ ಸುಂದರವಾದಂಥ ತತ್ವಗಳನ್ನು ಮಂಡನೆ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲಿ. ಎಂಥವರು ಬಹಳ ಸರಳ. ಅಲ್ಲಮ ಪ್ರಭುದೇವರನ್ನ ಕಂಡಾಗ, ಬಸವಣ್ಣನವರನ್ನ ಕಂಡಾಗ, ಸಿದ್ದೇಶ್ವರ ಶ್ರೀಗಳಂಥವ್ರನ್ನ ಕಂಡಾಗ, ಬಿಡಿ ಡಿ ವಿ ಗುಂಡಪ್ಪನವ್ರನ್ನಂತ ಕಂಡಾಗ ಎಂಥ ಮಾತುಗಳು ನಮ್ಗೆ ಅನಿಸ್ತದೆ. ಎಷ್ಟು ಸರಳತೆಯ ಸೂತ್ರದಲ್ಲಿ ಅವರ ಬದುಕು. ಅವರು ಸುಖವನ್ನು ಕಂಡಿದ್ದಾರೆ. ಮಮತೆಯ ಬಂಧನ ಏನಿದೆಯಲ್ಲ, ಸಂಸಾರದ ಬಂಧನ, ಅದರಿಂದ ಬಹುದೂರ ಇದ್ದವರು, ಮಹಾನ್ ಮೇರು ವ್ಯಕ್ತಿತ್ವದಿಂದ ಕೂಡಿದಂಥವರು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ತೇವೆ. ಅಂತಹ ಸಂತರ ಸಾಲಿನಲ್ಲಿ ಇವತ್ತು ನಾವು ಅಭ್ಯಾಸ ಮಾಡಲಿರುವಂತಹ ಕಬೀರರು ಸಹ, ಅವರ ಜೊತೆ ಸರ್ವಜ್ಞ ಮಹಾಕವಿ ಅಣ್ಣ ಬಸವಣ್ಣನವರು, ನಿಜಗುಣ ಶಿವಯೋಗಿಗಳು ಮೊದಲಾದವರೆಲ್ಲರೂ ಸೇರುತ್ತಾರೆ. ಹಾಗಾದರೆ ಅಂತಹ ಕರ್ನಾಟಕದ ಕಬೀರರೆಂದೇ ಪ್ರಖ್ಯಾತರಾದ ಸಂತ ಶಿಶುನಾಳ ಶರೀಫರ ಒಂದು ಕೃತಿ ಪರಿಚಯವನ್ನು ನಾವೆಲ್ಲ ಮಾಡಿಕೊಳ್ಳೋಣ ಮಕ್ಕಳೇ. ಈಗ ಕೇಳಿ, ಆ ಕರ್ನಾಟಕದ ಕಬೀರರೆಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ಶಿಶುನಾಳ ಶರೀಫರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಾಳ ಗ್ರಾಮದಲ್ಲಿ ಹದಿನೆಂಟುನೂರ ಹತ್ತೊಂಬತ್ತು ಮಾರ್ಚ್ ಏಳರಂದು ಜನಿಸ್ತಾರೆ. ಇದು ಹಾವೇರಿ ಜಿಲ್ಲೆ ಕಂಡುಬರ್ತದೆ ಮಕ್ಕಳೇ. ಈ ಕಡೆಗೆ ನಾವು ಹೋದಿವಿ ಅಂತಂದ್ರೆ ಅಲ್ಲಿ ನಮಗೆ ಕಂಡುಬರ್ತಾ ಇರೋದು ಶಿಗ್ಗಾವಿ. ಶಿಗ್ಗಾವಿಯಿಂದ ನಮಗೆ ಸಿಗ್ತಾ ಇರೋದು ಶಿಶುವಿನ ಹಳ್ಳಿ. ನೋಡಿ ಅಲ್ಲಿ ಕಾಣ್ತಾ ಇದೆ ನಮಗೀಗ, ಅಲ್ಲಿ ನಮಗೆ ಕಾಣ್ತಾ ಇದೆ ಶಿಶುವಿನ ಹಳ್ಳಿ. ಹೌದು, ಆ ಶಿಶುವಿನ ಹಳ್ಳಿಯಲ್ಲಿ ಅವರ ಜನನಾಗಿದೆ. ಇವರ ದೇವಕಾರ ಮನೆತನದ ಇವರು, ಇವರ ತಂದೆಯ ಹೆಸರು ಇಮಾಮ್ ಹಜ್ರತ್ ಸಾಹೇಬರು, ತಾಯಿ ಹಜ್ಜುಮಾ. ಇವರ ಪೂರ್ಣ ಹೆಸರು ಮೊಹಮ್ಮದ್ ಶರೀಫ್. ಇವರ ಜನ್ಮನೇ ಒಂದು ವಿಶಿಷ್ಟತೆ. ಈ ತಾಯಿ ಹಜ್ಜುಮಾ ಹಾಗೂ ಇಮಾಮ್ ಹಜ್ರತ್ ಸಾಹೇಬರಿಗೆ ಬಹುದಿನಗಳ ಕಾಲ ಮಕ್ಕಳಾಗದೇ ಇರುವಾಗ ಅವರ ಮನೆ ದೇವರಾಗಿರ್ತಕ್ಕಂತಹ ಆರಾಧ್ಯ ಗುರುದೈವನಾಗಿರ್ತಕ್ಕಂತಹ ಖಾದರ್ಲಿಂಗನಲ್ಲಿ ಅನನ್ಯ ಭಕ್ತಿಯಿಂದ ನಡೆದುಕೊಳ್ತಾರೆ. ಆ ಅನನ್ಯ ಭಕ್ತಿಯ ಪ್ರತೀಕವಾಗಿ ಬಹುದಿನಗಳ ಕಾಲ ನಿನಗೆ ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ, ನಿಮಗೆ ನಾನು ದೈವಿ ಪುರುಷನನ್ನ ದಯಪಾಲಿಸ್ತಾ ಇದ್ದೇನೆ ಅಂತ ಹೇಳಿ ಅವರಿಗೆ ಅಂತರ್ವಾಣಿ ಆಗ್ತದೆ. ಅದರ ಪ್ರತಿಫಲವಾಗಿ ಮೊಹಮ್ಮದ್ ಶರೀಫರು ಜನ್ಮ ತಾಳ್ತಾರೆ. ಇವರು ಮುಲ್ಕಿ ಪರೀಕ್ಷೆಯಲ್ಲಿ ಪಾಸು ಮಾಡಿ ಕೆಲವು ದಿನಗಳ ಕಾಲ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ನಂತರ ಇವರಿಗೆ ಗೋವಿಂದ ಭಟ್ ಗುರುಗಳು ಗುರುಗಳಾಗಿ ದೊರೀತಾರೆ, ಅಧ್ಯಾತ್ಮದ ಗುರುಗಳಾಗಿ ಸಿಗ್ತಾರೆ. ಸಂತ ಶಿಶುನಾಳ ಶರೀಫರು ಶಿಶುನಾಳ ದೀಶ, ಶಿಶುನಾಳೇಶ ಎಂಬ ಕಾವ್ಯನಾಮದಿಂದ ಪದ್ಯ ರಚನೆ ಮಾಡುತ್ತಾ ತಮ್ಮ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಕೊನೆಯ ಉಸಿರನ್ನು ಎಳೀತಾರೆ. ಹೀಗೆ ಅಂತಹ ಮಹಾನ್ ಪುರುಷರು ಕನ್ನಡ ನಾಡಿಗೆ ತತ್ವಪದಗಳನ್ನು ಕೊಟ್ಟಿದ್ದಾರೆ. ಅವರನ್ನು ಕುರಿತು ನಾವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೇವೆ ಮಕ್ಕಳೇ. ಅವರೀಗ ಶಿಶುನಾಳಾಧೀಶ ಎಂಬ ಕಾವ್ಯನಾಮದಿಂದ ಪದ್ಯಗಳ ರಚನೆ ಮಾಡಿರೋದು. ಹಾಗಾದರೆ ಈ ಬಿದಿರು ತತ್ವ ಪದವನ್ನು ವಿದ್ವಾನ್ ಸತ್ಯಜಾತ್ ಮೂರ್ತಿ ಅವರು ಸಂಪಾದಿಸಿರ್ತಕ್ಕಂತಹ ಶಿಶುನಾಳರ ಗೀತೆಗಳು ಸಂಕಲನದಿಂದ ನಿಗದಿಪಡಿಸಲಾಗಿದೆ. ಆ ಶಿಶುನಾಳರ ಗೀತೆಗಳು ಪುಟ ಎಪ್ಪತ್ತೊಂಬತ್ತರಲ್ಲಿ ಈ ಒಂದು ಪದ್ಯ ಬಂದಿದೆ, ಅದುವೇ ಬಿದಿರು. ಆ ಪದ್ಯವನ್ನ ಮುದ್ದು ಮಕ್ಕಳೇ ನಾವೆಲ್ಲ ಈಗ ವಾಚನ ಮಾಡೋಣ ಆ ಪದ್ಯವನ್ನ. ಬಿದಿರು ನಾ ಯಾರಿಗಲ್ಲದವಳು, ಬಿದಿರು ನಾ ಯಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಬಿದಿರು ನಾ ಯಾರಿಗಲ್ಲದವಳು. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಹೂ ಬುಟ್ಟಿ ತಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು. ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲಾದೆ, ರೈತನಿಗೆ ಬಿತ್ತುವ ಕೂರಿಗೆಯಾದೆ, ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು. ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ, ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು. ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶನಿಗೆ ನಂದಿ ಕೋಲಾದೆ, ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು. ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳಧೀಶನಿಗೆ ಓಲಗವಾದೆ, ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು. ಇಂತಹ ಪದ್ಯವನ್ನ ಮುದ್ದು ಮಕ್ಕಳೇ ತಾವೆಲ್ಲ ವಾಚನವನ್ನ ಕೇಳಿದ್ರಿ. ಈಗ ಅಲ್ಲಿರುವಂತಹ ಹೊಸ ಪದಗಳನ್ನ ಅರ್ಥೈಸಿಕೊಳ್ಳೋಣ. ದೀವಿನಾಗು ಮೈ ತುಂಬಿಕೊಳ್ಳು, ದಂಡಿಗೆ ಪಲ್ಲಕ್ಕಿ ಹೊರುವ ಕೋಲು, ಪತ್ರೆ ಬಿಲ್ಲುವ ಪತ್ರಿ, ಅಂಬಿಗ ನಾಮಿಕ ಅಥವಾ ಡೋಣಿ ನಡೆಸುವ, ಕೂರಿಗೆ ಬೀಜ ಬಿತ್ತುವ ಸಾಧನ, ಮರ ಅಥವಾ ಮೊರ ಇದು ಕೇರುವ ಸಾಧನ ಅಥವಾ ಗೆರಸೆ, ಚಕ್ಕಡಿ ಎತ್ತಿನ ಗಾಡಿ ಅಥವಾ ಬಂಡಿ, ಏಕದಂಡಿ ತಂತಿವಾದ್ಯ ಅಥವಾ ಏಕತಾರಿ ಅಂತಲೂ ಕರೀತಾರೆ. ಇನ್ನು ಈ ಪದ್ಯದ ಸಾರಾಂಶವನ್ನು ನಾವೆಲ್ಲ ತಿಳಿತಾ ಹೋಗೋಣ ಮಕ್ಕಳೇ. ಈಗ ಒಂದನೆಯ ನುಡಿಯ ಸಾರಾಂಶವನ್ನು ತಾವೆಲ್ಲ ಇವುಗಳನ್ನು ತಮ್ಮ ನೋಟ್ಬುಕ್ಗಳಲ್ಲಿ ಬರ್ಕೊಂಡಿದ್ರಿ ಅಂತ ಭಾವಿಸ್ತೇನೆ ಮುದ್ದು ಮಕ್ಕಳೇ. ಈಗ ಅದರ ಕೊಡೆಗೆ ಸಾಗೋಣ. ಬಿದಿರು ನಾ ಯಾರಿಗಲ್ಲದವಳು, ಬಿದಿರು ನಾ ಯಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಬಿದಿರು ನಾ ಯಾರಿಗಲ್ಲದವಳು. ಹಾಗಾದ್ರೆ ಈ ಬಿದಿರು ಒಂದು ಹುಲ್ಲಿನ ಜಾತಿಗೆ ಸೇರಿದೆ. ಹುಟ್ಟುವಾಗ ಹುಲ್ಲಿನಂತೆ ಕಾಣುವ ಬಿದಿರು ಬೆಳೆ ಬೆಳೆಯುತ್ತಾ ಮೈದುಂಬಿಕೊಳ್ಳುತ್ತದೆ. ಆ ಹಿಂದಿನ ಚಿತ್ರದಲ್ಲಿ ಕಾಣ್ತಾ ಇದೆ ನೋಡಿ, ಆ ಕಾಣದ ಚಿತ್ರದಲ್ಲಿ ಕಾಣ್ತಕ್ಕಂಥದ್ದು ಬೆಳೆದು ಬೆಟ್ಟದಷ್ಟು ಎತ್ತರವಾಗಿರ್ತಕ್ಕಂಥ ಬಿದಿರಿನ ಬೆಟ್ಟ. ಅದು ಮೊದಲು ಸಸ್ಯವಾದರೂ ಅದು ಏನಾಗಿದೆ, ಮೈ ತುಂಬಿಕೊಂಡು ಬಿದಿರಾಗಿ ನಮಗೆಲ್ಲರಿಗೂ ಉಪಯೋಗವಾಗಿದೆ. ಆದ್ರಿಂದ ಅಂತಹ ಬಿದಿರಿನಿಂದ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ತೊಟ್ಟಿಲನ್ನ ಹಾಕಿ ಮಕ್ಕಳನ್ನ ಲಾಲಿ ಹಾಡ್ತಕ್ಕಂಥ ಅಳಬೇಡ ನನ್ನ ಕಂದ ಎಂದು ಲಾಲಿ ಲಾಲಿ ಸುಕುಮಾರ ಎಂದು ಹಾಡಿ ಹರಿಸುತ್ತಾ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಅದನ್ನು ಬಳಸ್ತಾರೆ. ಆದ್ರಿಂದ ಪ್ರತಿಯೊಬ್ಬರ ಕುಟುಂಬಕ್ಕೂ ಅಗತ್ಯ ಇದೆ. ಅಂತಹ ಕುಟುಂಬಕ್ಕಾಗುವ ಅನುಭವವನ್ನು ನಾವಿಲ್ಲಿ ಮುದ್ದು ಮಕ್ಕಳೇ ಅರಿತಾ ಇದ್ದೇವೆ. ಎರಡನೇ ನುಡಿಯನ್ನ ಓದುತ್ತಾ ಸಾರಾಂಶದೆಡೆಗೆ ಸಾಗೋಣ. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿ ತಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಬಿದಿರು ನಾ ಯಾರಿಗಲ್ಲದವಳು. ಪ್ರತಿಯೊಂದು ಜಾತ್ರೆ ಜಾತ್ರೆಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ದೇವಸ್ಥಾನಗಳಿಂದ ಹೊರಡತಕ್ಕಂತಹ ಪಲ್ಲಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಆ ಪಲ್ಲಕ್ಕಿಯ ದಂಡಿಗೆ ಇರ್ತದಲ್ಲ, ಆ ದಂಡಿಗೆಯನ್ನು ನಾವೆಲ್ಲ ಭಕ್ತಿ ಭಯಭಕ್ತಿಯಿಂದ ಹೊತ್ತು ಅದನ್ನು ಸಾಗಿಸ್ತಾ ಇರ್ತವೆ. ಅಂತಹ ದಂಡಿಗೆ ಇರೋದು ಬಿದಿರಿನಿಂದ. ಇನ್ನು ದೇವರ ಪೂಜೆಗೆ ಬೇಕಾಗಿರ್ತಕ್ಕಂತಹ ಫಲಪುಷ್ಪಗಳನ್ನು ತರ್ತವೆ. ಆ ಫಲಪುಷ್ಪಗಳು ಪತ್ರಿಗಳನ್ನು ತರುವಾಗ ಹೂ ಬುಟ್ಟಿಯನ್ನು ಬಳಸಿಕೊಡ್ತವೆ. ಅದು ಮಾಡಲ್ಪಟ್ಟದ್ದು ಬಿದಿರಿನಿಂದಲೇ. ಇನ್ನು ಮಹಾತ್ಮರ ಕೈಯಲ್ಲಿ ಬೆತ್ತವಾಗಿ ಬಿದಿರು ಶೋಭಾಯಮಾನವಾಗಿ ಕಾಣ್ತದೆ. ಅದು ಜಗದ್ಗುರುಗಳ ಕೈಯಲ್ಲಿದೆ ನೋಡಿ ಅಂತಹ ಬೆತ್ತ. ಹಾಗಾದ್ರೆ ಇದು ಏನನ್ನ ಹೇಳ್ತದೆ? ಮಠ ಮಂದಿರಗಳಲ್ಲಿ ಈ ಬಿದಿರಿನ ಅಗತ್ಯತೆ ಬಹಳ ಇದೆ ಎನ್ನುವುದರ ಅರ್ಥ ನಮಗಾಗ್ತದೆ. ನಾವು ಮಿತ್ರರೇ ಕಾಣೋಣ, ಬಂದ್ ವಿದ್ಯಾರ್ಥಿ ಮಿತ್ರರೇ ಕಾಣೋಣ ಮುಂದಿನ ನುಡಿಯ ಭಾವಾರ್ಥವನ್ನ. ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ, ರೈತನಿಗೆ ಬಿತ್ತುವ ಕೂರಿಗಾದೆ. ಅಂತಹ ಆ ಒಂದು ಬಿದಿರು ಮತ್ತೆ ಎಲ್ಲೆಲ್ಲಿ ಉಪಯೋಗ ಆಗ್ತದೆ? ದವಸ ಧಾನ್ಯಗಳನ್ನು ಕುಟ್ಲಿಕ್ಕೆ ಮನೆಯಲ್ಲಿ ತಾಯಂದಿರು ಬಳಕೆ ಮಾಡ್ತಾರೆ ಬಿದಿರು. ಹಾಗಾದ್ರೆ ಅಂಬಿಗ ನದಿಯಲ್ಲಿ ತನ್ನ ಡೋಣಿಯನ್ನ ಇನ್ನೊಂದು ತೀರಕ್ಕೆ ಸಾಗಿಸಬೇಕಾದ್ರೆ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಜನರನ್ನೆಲ್ಲ ಹೊತ್ತು ಒಯ್ಯಬೇಕಾಗಿತ್ತು ಅಂತಂದ್ರೆ ಅಲ್ಲಿ ತಾನು ಹುಟ್ಟನ್ನು ಹಾಕ್ಲಿಕ್ಕೆ ಆ ಹುಟ್ಟಿಗೆ ಕೋಲು ಇದೆ. ದಡದಲ್ಲಿ ನಿಲ್ಲಿಸಬೇಕಾದ್ರೆ ಅದರ ಆಳತೆಯನ್ನು ನೋಡಿಕೊಂಡು ಅದನ್ನು ನಿಲ್ಲಿಸ್ತಾನೆ. ಹಾಗಾದ್ರೆ ಅದಕ್ಕೆಲ್ಲ ಕೋಲು ಬೇಕು. ಅದಕ್ಕೆ ಇನ್ನೊಂದು ರೈತ ನಮ್ಮೆಲ್ಲರ ಅನ್ನದಾತ, ಆತ ತನ್ನ ಹೊಲವನ್ನ ಸಾಗುವಳಿ ಮಾಡಿ ಹದಭರಿತವಾದಂತಹ ಭೂಮಿಯಲ್ಲಿ ಬಿತ್ತಬೇಕಾದ್ರೆ ಆ ಕೂರಿಗೆಯನ್ನು ಬಳಸ್ತಾನೆ. ಆ ಕೂರಿಗೆಗೆ ಬೇಕಾಗಿರತಕ್ಕಂಥದ್ದು ಬಿದಿರು. ಹಾಗಾದ್ರೆ ಅದೇನು ಎತ್ತುಗಳನ್ನು ಹೂಡಿಕೊಂಡು ಕೂರಿಗೆಯಲ್ಲಿ ಬಿತ್ತನೋ ಆ ಬಿದಿರುಗಳಿಂದಲೇ ಸಾಧ್ಯ, ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಅದಕ್ಕಾಗಿ ಇದು ಬಹು ಉಪಯೋಗಿಯಾದಂತಹ ಬಿದಿರು ಎನ್ನೋದನ್ನು ನಾವು ಸ್ಪಷ್ಟವಾಗಿ ಅರಿತೇವೆ ಮುದ್ದು ಮಕ್ಕಳೇ. ಇನ್ನು ಮುಂದಿನ ನುಡಿಯಲ್ಲಿ ನೋಡ್ತಾ ಇದ್ದೇವೆ. ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ, ನಾನಾರಿಗಲ್ಲದವಳು ಬಿದಿರೋ ನಾನಾರಿಗಲ್ಲದವಳು. ಈ ಬೀಸುವ ಕಲ್ಲನ್ನು ನಾವು ನೋಡ್ತಾ ಇದ್ದೇವೆ, ದವಸ ಧಾನ್ಯಗಳನ್ನು ಬಿತ್ತಾ ಇದ್ದೇವೆ. ಅಲ್ಲಿ ಹೇಳುವಾಗ ತಾಯಂದಿರು ಬೀಸುತ್ತಾ ಬೀಸುತ್ತಾ ಹಾಡುಗಳನ್ನು ಹಾಡ್ತಾ ಇದ್ರು. ಏನಂತ? ನಮ್ಮೂರ ಜಂಗಮ ಕಲ್ಯಾಣ ಜಂಗಮ ಕಲಬುರಗಿ ಜಂಗಮ, ನಾ ಬಿಸಿ ಮಾಡಿದ ಬಿಸಿ ಅಡಿಗೆ ಉಂಡೋಗು. ಅಲ್ಲಿ ಆ ಸೋಯಂದ ಹಾಡ್ತಕ್ಕಂಥ, ಹಾಡುತ್ತಾ ಬೀಸ್ತಕ್ಕಂಥ ಬೀಸುಕಲ್ಲು ಇವತ್ತೆಲ್ಲ ಮರೆಯಾಗ್ತಾ ಇದ್ದಾವೆ. ಅದು ಸ ಬೇರೆ. ಆದರೆ ಇಂತಹ ಹಿಂದಿನ ಕಾಲದಲ್ಲಿ ಬೀಸುವ ಕಲ್ಲುಗಳಿಗೇನು ಗೂಟಿತ್ತೋ ಆ ಗೂಟು ಕಲ್ಲು, ಗೂಟು ಅಂತ ಕರಿತೀವಿ, ಅಂತಹ ಗೂಟ ಅದು ಬಿದಿರಿನಿಂದ ಮಾಡಲ್ಪಟ್ಟದ್ದು ಅನ್ನೋದನ್ನು ನೋಡ್ತೇವೆ. ಇನ್ನು ಧಾನ್ಯಗಳನ್ನು ಕೇರ್ಲಿಕ್ಕೆ, ದವಸ ಧಾನ್ಯಗಳನ್ನು ಸ್ವಚ್ಛ ಮಾಡಲಿಕ್ಕೆ ಆ ಗೆರಸಿಯನ್ನೇನು ಬಳಸ್ತಾ ಇದ್ರಲ್ಲ, ಅಥವಾ ಕೇರ್ಲಿಕ್ಕೆ ರಾಶಿಯಲ್ಲಿ ಜೋಳದ ರಾಶಿಯನ್ನು ಮಾಡುವಾಗಲಿ ಅಥವಾ ಭತ್ತದ ರಾಶಿಯನ್ನು ಮಾಡುವಾಗಲಿ, ತೂರುವಾಗ, ಕೇರುವಾಗ, ಸ್ವಚ್ಛಗೊಳಿಸುವಾಗ ಅದನ್ನು ಬಳಸ್ತಾ ಇದ್ರದನ್ನು ನೋಡ್ತಾ ಇದ್ದೇವೆ. ಇನ್ನು ಅಜ್ಜನಂತ ಗಾಂಧಿ ಅಜ್ಜನೂ ಸಹ ತಾನು ಏನು ಬಳಸಿದಾನೆ ಕೈಯಲ್ಲಿ ಕೋಲು. ವಯೋವೃದ್ಧರಾದಂಥವರೆಲ್ಲರಿಗೆ ಇಲ್ಲೊಂದು ಮಾತು ನಮಗೆ ನೆನಪು ಬರ್ತದೆ. ಯಾವುದು ಅಂತಂದ್ರೆ, ಮುಂಜಾನೆ ನಾಲ್ಕು ಕಾಲಿನ ಪ್ರಾಣಿ, ಮಧ್ಯಾಹ್ನ ಎರಡು ಕಾಲಿನ ಪ್ರಾಣಿ, ಸಾಯಂಕಾಲ ಮೂರು ಕಾಲಿನ ಪ್ರಾಣಿ. ಹಾಗಾದ್ರೆ ಅದು ಮಾನವ, ಮುದ್ದು ಮಕ್ಕಳೇ, ಅದು ಮಾನವ. ಹಾಗಾದ್ರೆ ಅಂಬೆಗಾಲಿ ಕುತ್ತ ಬಾಲ್ಯದಲ್ಲಿ, ಮಧ್ಯಾಹ್ನದಲ್ಲಿ ಎರಡು ಕಾಲಿನ ಮೇಲೆ ನಡೆಯುತ್ತೆ ನಮ್ಮ ವಯ ವಯಸ್ಸಿನ ಕಾಲದಲ್ಲಿ. ಇನ್ನು ವಯೋವೃದ್ಧರಾದ ಮೇಲೆ ಮೂರು ಕಾಲಿನ ಪ್ರಾಣಿ ಅಂದರೆ ನಮ್ಮ ಕೈಯಲ್ಲೊಂದು ಕೋಲು ಬರ್ತದೆ, ಅದುವೇ ಊರುಗೋಲು. ಅದು ವಯೋವೃದ್ಧರಿಗೆ ಇದು ಊರುಗೋಲಾಗಿ ಬಿದಿರು ಬಳಕೆಯಾಗ್ತದೆ. ಅಂತಹ ಹೀಗೆ ಇದು ನಿತ್ಯ ಉಪಯುಕ್ತವಾಗಿರ್ತಕ್ಕಂಥ ವಸ್ತು ಎನ್ನುವಂಥದ್ದನ್ನು ನಾವು ಅರಿತಾ ಇದ್ದೇವೆ. ಅದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಳುತ್ತೇವೆ. ಇನ್ನು ಮುಂದಿನ ನುಡಿಯಲ್ಲಿ ನೋಡೋಣ ಮುದ್ದು ಮಕ್ಕಳೇ. ಆಡುವ ಕೋಲಾದೆ ಹೂಡಲು ಚೆಕ್ಕಡಿಯಾದೆ, ಸಿದ್ದರಾಮೇಶಾಗೆ ನಂದಿ ಕೋಲಾದೆ, ನಾನಾರಿಗಲ್ಲದವಳು ಬಿದಿರು ನಾನಾರಿಗಲ್ಲದವಳು. ಚಿಕ್ಕ ಮಕ್ಕಳು ಚಿಣಿಕೋಲನ್ನ ಆಡ್ತಾ ಇದ್ದಾರೆ, ಹಲವಾರು ರೀತಿಯ ಆಟಗಳನ್ನ ಆಡ್ತಾರೆ. ಆ ಎಲ್ಲ ಆಡ್ಲಿಕ್ಕೆ ಬೇಕಾಗಿರೋದು ಯಾವುದಪ್ಪ ಅಂತಂದ್ರೆ ಇಲ್ಲಿ ಕೋಲು. ಅದರ ಜೊತೆಯಲ್ಲಿ ರೈತನು ತನ್ನ ನಿತ್ಯದ ಸಂಪತ್ತನ್ನ, ಬೆಳೆದಿರ್ತಕ್ಕಂಥ ಸಂಪತ್ತನ್ನ ಹೊಲದಿಂದ ಮನೆ ತರೋದಾಗ್ಲಿ, ಮನೆಯಿಂದ ಪೇಟೆಗೆ ಒಯ್ಯೋದಾಗ್ಲಿ, ಆ ಎತ್ತಿನ ಗಾಡಿಗಳಲ್ಲೆಲ್ಲ ಹೂಡಿಕೊಂಡು, ಅಥವಾ ತಾನು ತನ್ನ ಕುಟುಂಬ ಸಮೇತವಾಗಿ ಜಾತ್ರೆಗೆ ಹೋಗುವಾಗ ಆ ಗಾಡಿ ಬಂಡಿಯಲ್ಲಿ ಕುಳಿತುಕೊಂಡು ಹೋಗ್ತಾ ಇದ್ದಾನೆ. ಹಾಗಾದ್ರೆ ಎತ್ತಿನ ಗಾಡಿ ಬಿದಿರಿನಿಂದಲೇ ಮಾಡಲ್ಪಟ್ಟದ್ದು ಎನ್ನುವುದನ್ನ ನಾವು ಸ್ಪಷ್ಟವಾಗಿ ಅರ್ಥಕೊಳ್ತೇವೆ ಮಕ್ಕಳೇ. ಇನ್ನು ಸಿದ್ದರಾಮೇಶಗೆ ನಂದಿ ಕೋಲಾದೆ ಎನ್ನುವ ಮಾತನ್ನು ಹೇಳ್ತಾರೆ. ಜಾತ್ರೆಗಳ ಸಂದರ್ಭದಲ್ಲಿ ಅದರಲ್ಲಿ ಸೊನ್ನಲಿಗೆ ಸಿದ್ದರಾಮನ ಜಾತ್ರೆ ಅತಿ ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದು. ಅಂತಹ ಆತನ ಜಾತ್ರೆಯಲ್ಲಿ ಅದನ್ನು ಬಹಳ ವಿಜೃಂಭಣೆಯಿಂದ ನಂದಿ ಕೋಲಾಗಿ ಮೆರೆಸಿ ಎಲ್ಲರೂ ವೈಭವದಿಂದ ನರ್ತಿಸುವುದು, ಕುಣಿಯೋದು. ಅರ್ಥ ಸ್ಪಷ್ಟತೆಯನ್ನು ನಾವು ತಿಳಿದುಕೊಳ್ಳೋಣ ಈ ಪದ್ಯದಲ್ಲಿ ಮುದ್ದು ಮಕ್ಕಳೇ. ಸಾಮಾನ್ಯತೆಯಿಂದ ದೈವತ್ವದ ಕಡೆಗೆ ಈ ಬಳಕೆ ಮಾಡಿಕೊಳ್ತವೆ. ಆ ದೈವತ್ವದ ಕಲ್ಪನೆ ನಮಗೆ ಅಲ್ಲಿ ಆ ಜಾತ್ರೆಗಳಿಂದ ಬರ್ತದೆ. ಭಕ್ತಿಯ ಭಾವ ಅದು ಉತ್ಪತ್ತಿಯಾಗ್ತದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ತವೆ. ಇನ್ನು ಮುಂದಿನ ನುಡಿಯಲ್ಲಿ ಕಾಣೋಣ.
ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳದೀಶಗೆ ಓಲಗವಾದೆ, ನಾನಾರಿಗಲ್ಲದವಳು ಬಿದಿರು ನಾನಾರಿಗಲ್ಲದವಳು. ಬಡವರ ವಾಸಕ್ಕೆ ಚಪ್ಪರದ ನೆರಳಾಗ್ತದೆ. ಇನ್ನು ಏಕದಂಡಿಗೆಗೆ ತಂತಿವಾದ್ಯದಕ್ಕೆ ಸಹಾಯಕವಾಗಿ ಅದರ ಆಲಾಪನೆಯನ್ನ ಮಾಡ್ತಾ ಇದ್ದಾರೆ. ಅದು ಕೊಳವೆಯ ರೂಪದಲ್ಲಿ ಬಿದಿರು ಬಳಕೆಯಾಗ್ತದೆ. ಇನ್ನು ಶಿಶುನಾಳಧೀಶನ ಓಲಗವಾದೆ ಎಂದಾಗ ಜಾತ್ರೆಗಳಲ್ಲಿ ನಾವು ವಾದ್ಯವೃಂದದೊಂದಿಗೆ ಅಲ್ಲೆಲ್ಲರೂ ಕೂಡಿ ದೈವಿ ಭಕ್ತಿಯಿಂದ ಅಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ, ಜಾತ್ರೋತ್ಸವಗಳನ್ನು ಮಾಡ್ತೇವೆ. ಅದೊಂದು ದೊಡ್ಡ ಸಭೆಯಾಗ್ತದೆ. ಅದು ದೇವಲೋಕವಾದಂಥದ್ದೇ ನಿರ್ಮಾಣವಾಗ್ತದೆ. ಭಕ್ತಿಯ ಮಹಾಪೂರವೇ ಹರಿದು ಬರ್ತದೆ. ಬಡವರು ಅತಿ ಸಾಮಾನ್ಯರು, ಶ್ರೀಮಂತರಂತೆ ಮಹಡಿಗಳಲ್ಲಿರ್ಲಿಕ್ಕೆ ಆಗೋದಿಲ್ಲ. ಸಾಮಾನ್ಯವಾದಂತಹ ಮನೆಗಳಲ್ಲಿ ಚಪ್ಪರದಲ್ಲಿ ಇರ್ತಾ ಇದ್ದಾರಲ್ಲ. ಹಾಗಾದ್ರೆ ಒಬ್ರು ಪ್ರಶ್ನೆ ಕೇಳಿದಂತೆ, ನೆರಳಿನ ಮಹತ್ವ ಯಾರಿಗೆ ಗೊತ್ತು ಅಂತ. ಯಾರು ಸುಖದ ಸುಪ್ಪತ್ತಿಯಲ್ಲಿರ್ತಾರೋ ಅವರಿಗೆ ನೆರಳಿನ ಮಹತ್ವ ಗೊತ್ತಾಗೋದಿಲ್ಲ. ಆದರೆ ಅದೊಬ್ಬ ರೈತನಿಗೆ ಗೊತ್ತಾಗ್ತದೆ. ಯಾಕೆ? ಆತನು ರೈತನ ಸಾಮಾನ್ಯವಾದಂತಹ ಮನೆಯಲ್ಲಿರ್ತಾನೆ. ದಿನವಿಡೀ ದುಡಿದು ಬಂದು ತನ್ನ ಆ ಚಪ್ಪರದಲ್ಲಿ ಮಲಗಿದಾಗ ಅವನಿಗೆ ಸಿಗ್ತಕ್ಕಂಥ ಆನಂದ ಯಾರಿಗೆ ಸಿಗೋದಿಲ್ಲ? ಶ್ರೀಮಂತನಿಗೆ ಸಿಗೋದಿಲ್ಲ. ಅದಕ್ಕಾಗಿ ಅಲ್ಲಿ ಏನನ್ನ ತಿಳಿದುಕೊಳ್ಳಬಹುದು ಅಂತಂದ್ರೆ ಅದು ಸಹಜ ಸಹಜ ಆನಂದ, ಬಡವರ ಪಾಲಿಗೆ ಸಹಜ ಆನಂದ. ಇನ್ನು ಸಂಗೀತದ ಆಲಾಪನೆಯಿಂದ ಕರ್ಣಾನಂದ, ಕರ್ಣಕ್ಕೆ ರಸಾನಂದ. ಇನ್ನು ಓಲಗದಿಂದ ನಾವೆಲ್ಲ ಮೈಮರೆತು ಭಕ್ತಿಯ ಭಾವದಲ್ಲಿ ತುಂಬಿ ಕುಣಿದಾಡಿ ನಲಿದಾಡಿ ಆನಂದವನ್ನು ಪಡ್ತೇವಲ್ಲ, ಅದು ಬ್ರಹ್ಮಾನಂದ. ಹಾಗಾದರೆ ಆ ಶಿಶುನಾಳಧೀಶನ ಈ ಒಂದು ಕಾರ್ಯ ಎಷ್ಟು ಶ್ರೇಷ್ಠ ಇದೆ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಮುದ್ದು ಮಕ್ಕಳೇ, ಇಡೀ ಈ ಒಂದು ಪದ್ಯ ಭಾಗದ ಪೂರ್ಣವಾದ ಅರ್ಥವನ್ನು ತಾವೆಲ್ಲ ಅರ್ಥೈಸ್ಕೊಂಡಿದ್ರಿ ಅಂತ ಭಾವಿಸ್ತಾ ಇಡೀ ಪದ್ಯದಲ್ಲಿ ಬಂದಿರತಕ್ಕಂಥ ಕೆಲವು ವ್ಯಾಕರಣಾಂಶದ ಕಡೆಗೆ ನಾವೆಲ್ಲ ಮುಂದುವರಿಯೋಣ. ಸಂಧಿಗಳು, ಇಲ್ಲಿ ಕೆಲವು ಪದಗಳು ಬಂದಿದ್ದಾವೆ ನೋಡಿ. ಕೋಲು ಆದೆ ಕೋಲಾದೆ, ಇದು ಲೋಪಸಂಧಿಗೆ ಉದಾಹರಣೆ, ಬರೆದುಕೊಳ್ಳಿ ಮಕ್ಕಳೇ. ಬೆತ್ತ ಆದೆ ಬೆತ್ತವಾದೆ, ಆಗಮ ಸಂಧಿಗೆ ಉದಾಹರಣೆ. ಮಹಾ ಅಧಿಕ್ ಆತ್ಮ ಮಹಾತ್ಮ, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಈ ಪದ್ಯದಲ್ಲಿ ಬಂದಿರತಕ್ಕಂತಹ ಅನ್ವರ್ಥಕ ನಾಮಗಳು ಅಂಬಿಗ, ರೈತ, ಇವೆರಡು ಅರ್ಥಕ್ಕನ್ವಯಿಸಿ ಬಂದಿರುವಂತಹ ನಾಮಗಳು. ಈ ಪದ್ಯದಲ್ಲಿ ಬಂದಿರತಕ್ಕಂತಹ ತತ್ಸಮ ತದ್ಭವ ಎಂದರೆ ಬೆತ್ತ ಎನ್ನುವ ಪದ ಬಂದಿದೆ, ಅದು ತದ್ಭವವಾದರೆ ಅದಕ್ಕೆ ವೇತ್ರ ಎನ್ನೋದು ತತ್ಸಮ ರೂಪ ಅನ್ನೋದನ್ನು ತಿಳಿದುಕೊಳ್ಳೋಣ. ಏಕದಂಡಿಗೆ ಎಂಬ ಪದ ಬಳಸಲ್ಪಟ್ಟಿದೆ, ಆ ಪದ ಸಮಾಸ ಮಾಡಲಿಕ್ಕೆ ಬರ್ತದೆ, ಅದನ್ನು ತಾವೀಗ ಓದ್ತಾ ಇದ್ದೀರಿ. ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮದೊಡನೆ ಕೂಡಿಯಾಗುವಂತಹ ಸಮಾಸಕ್ಕೆ ದ್ವಿಗು ಸಮಾಸ ಎನ್ನುತ್ತಾರೆ. ಆದ್ರಿಂದ ಇಲ್ಲಿ ಆ ಪದವನ್ನು ವಿಗ್ರಹಿಸುವುದಾದರೆ ಏಕವಾದ ದಂಡಿಗೆ, ಏಕದಂಡಿಗೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ನಾವು ಸ್ವಲ್ಪ ಅಲ್ಲಿ ಬಂದಿರತಕ್ಕಂತಹ ಪದಗಳು ವಿಶೇಷವಾಗಿ ಬಳಸಲ್ಪಟ್ಟಂಥವುಗಳಿವೆ. ಬಿತ್ತುವ, ಬೀಸುವ, ಕೇರುವ, ಊರುವ, ಹಾಗೆ ಕುಟ್ಟಲು, ಹೂಡಲು, ಇಂತಹ ಪದಗಳು. ಅದರಲ್ಲಿ ಮೊದಲನೇದಾಗಿರ್ತಕ್ಕಂತಹ ಬಿತ್ತುವ, ಬೀಸುವ, ಕೇರುವ, ಊರುವ ಇವುಗಳನ್ನು ನಾವು ಕೃದಂತ ನಾಮಗಳು ಅಂತ ಕರಿತೇವೆ. ಕುಟ್ಟಲು, ಹೂಡಲು ಎನ್ನುವ ಪದಗಳನ್ನು ಕೃದಂತ ಅವ್ಯಯಗಳು ಅಂತ ಕರಿತೇವೆ. ದ್ವಿರುಕ್ತಿ, ಬೆಳೆ ಬೆಳೆ ಅಂತ ಪದ ಬಂದಿದೆ. ಯಾವುದು ತೀವ್ರತೆ ಗತಿಯಲ್ಲಿ ನಾವು ಪದವನ್ನು ಬಳಸ್ತೇವೋ ಅದು ಏನಾಗುತ್ತೆ ಅಂತಂದರೆ ದ್ವಿರುಕ್ತಿಯಾಗಿ ಪರಿಣಮಿಸ್ತದೆ ಅನ್ನೋದನ್ನು ನೋಡಿಕೊಳ್ಳೋಣ. ನಾವೀಗ ಇಲ್ಲಿವರೆಗೂ ನಿರಂತರವಾಗಿ ಓದ್ತಾ ಬಂದೀವಿ. ನಮಗೀಗ ಓದಿನಲ್ಲಿ ಸ್ವಲ್ಪ ಗಮನಿಸಿಕೊಳ್ಳೋಣ. ಒಂದು ಅಂಕದ ಪ್ರಶ್ನೆಗಳನ್ನು ಈ ಮೌಲ್ಯಮಾಪನದ ಅಂಕವಾಗಿ ಪರಿಣಮಿಸೋಣ. ಮೊದಲನೇ ಪ್ರಶ್ನೆ, ಶರೀಫರು ಹೇಳಿದಂತೆ ಬಹು ಉಪಯೋಗಿ ಸಸ್ಯ ಯಾವುದು? ಮಕ್ಕಳೇ ಉತ್ತರಿಸ್ತೀರಾ? ಹಾಗಾದ್ರೆ ಉತ್ತರ ಏನಿರಬಹುದು? ಒಳ್ಳೆಯದು, ಹೌದಾ? ತಾವು ಹೇಳಿದಂತೆ, ಶರೀಫರು ಹೇಳಿದಂತೆ ಬಹು ಉಪಯೋಗಿ ಸಸ್ಯ ಬಿದಿರು. ಬಹಳ ಒಳ್ಳೆಯದು. ಎರಡನೇ ಪ್ರಶ್ನೆಯನ್ನು ಕೇಳೋಣ ಈಗ. ಬಿದಿರು ಹೇಗೆ ಬೆಳೆಯುತ್ತದೆ? ಸರಿ, ಹಾಗಾದ್ರೆ ನೋಡಿ ತಮ್ಮ ಉತ್ತರ, ಬಿದಿರು ಬೆಳೆ ಬೆಳೆಯುತ್ತಾ ಮೈದುಂಬಿಕೊಳ್ಳುತ್ತದೆ, ದೀವಿಯಾಗುತ್ತದೆ. ತುಂಬಾ ಒಳ್ಳೆಯದು, ಎಷ್ಟು ಚೆನ್ನಾಗಿ ಉತ್ತರಿಸಿದ್ರಲ್ಲ. ಸರಿ, ಮುಂದುವರೆದು ಮೂರನೇ ಪ್ರಶ್ನೆಯನ್ನ ನಾವು ಕೇಳೋಣ. ಬಿದಿರಿನ ಚಪ್ಪರವು ಏನನ್ನು ಕೊಡುತ್ತದೆ? ಹಾಗಾದ್ರೆ ಅದಕ್ಕೆ ಉತ್ತರ ಹೇಳಿ ನೋಡಿ. ಬಿದಿರಿನ ಚಪ್ಪರವು ನೆರಳನ್ನು ಕೊಡುತ್ತದೆ. ತುಂಬ ಒಳ್ಳೆಯ ಕೆಲಸ. ನಾಲ್ಕನೇದು ಪ್ರಶ್ನೆಯನ್ನ ಮಾಡೋಣ ಈಗ. ಬಿದಿರು ಶಿಶುನಾಳಧೀಶನಿಗೆ ಏನಾಗುತ್ತದೆ ಹೇಳಿ? ಓ, ಒಳ್ಳೆಯದು. ಬಿದಿರು ಶಿಶುನಾಳಧೀಶನಿಗೆ ಹೊಲಗವಾಗುತ್ತದೆ. ಎಂಥ ಅದ್ಭುತವಾದಂಥ ರೀತಿಯಲ್ಲಿ ತಾವೆಲ್ಲ ಉತ್ತರಿಸಿದ್ರಿ.
ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ. ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ. ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು. ಪಲ್ಲಕ್ಕಿ ದಂಡಿಗೆಯಾದೆ ಪತ್ರೆಗೆ ಬುಟ್ಟಿ ತಾನಾದೆ, ಪಲ್ಲಕ್ಕಿ ದಂಡಿಗೆಯಾದೆ ಪತ್ರೆಗೆ ಬುಟ್ಟಿ ತಾನಾದೆ. ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು. ಕುಟ್ಟಲು ಒನಕೆಯಾದೆ ಅಂಬಿಗಗೆ ಕೋಲು ತಾನಾದೆ, ಕುಟ್ಟಲು ಒನಕೆಯಾದೆ ಅಂಬಿಗಗೆ ಕೋಲು ತಾನಾದೆ. ರೈತನಿಗೆ ಬಿತ್ತುವ ಕೂರಿಗ್ಯಾದೆ, ರೈತನಿಗೆ ಬಿತ್ತುವ ಕೂರಿಗ್ಯಾದೆ. ಬಿದಿರು ನಾಯಾರಿಗಲ್ಲದವಳು.
ಇನ್ನು ತಾವೆಲ್ಲ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಿ, ಈ ಗೃಹಪಾಠವನ್ನು ತಪ್ಪದೆ ಮಾಡಿಕೊಂಡು ಬನ್ನಿ ಅಂತ ಹೇಳೋಣ. ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ ಅಂದು ಪ್ರಶ್ನೆ. ಮುಂದಿನ ಪ್ರಶ್ನೆ, ಶಿಶುನಾಳ ಶರೀಫರ ಕಾಲ, ಸ್ಥಳ, ಕೃತಿ, ಬಿದಿರುಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಹೌದಾ? ಅದರಲ್ಲಿ ಇನ್ನೊಂದು ಸಂದರ್ಭದೊಡನೆ ಸ್ವಾರಸ್ಯ ವಿವರಿಸಿ. ಬೆಳೆ ಬೆಳೆಯುತ್ತಾ ದೇವಿನಾದೆ. ತಾವೆಲ್ಲ ಈ ಕೆಲಸವನ್ನು ಮಾಡ್ಕೊಂಡು ಬರ್ತೀರಾ ಮಕ್ಕಳ? ತುಂಬ ಸಂತೋಷ. ಹಾಗಾದರೆ ಇಲ್ಲಿವರೆಗೂ ತಾವು ಗೃಹಪಾಠ ಮಾಡ್ಕೊಂಡು ಬನ್ನಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಈ ಪಾಠದಲ್ಲಿ ಪಾಲ್ಗೊಂಡು ತಾವೆಲ್ಲ ಆಲಿಸಿದ್ರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.